ಇದು ಯಾವುದೋ ಎಂಥದ್ದು ಡೇವಿತ್ ರಮೇಶು ಇಲ್ಲ ಎಂಥದ್ದು, ಹಾಂ ಅದು ಆನ್ ಮಾಡಿಕೊಡಪ್ಪ ಇಲ್ಲಿ. DKShivakumar ಮಹಾನುಭಾವ, ಅವ್ರು ಎತ್ತ ತಾಯಿ ಬಗ್ಗೆ ಏನು ಹೇಳ್ತಾನೆ, ಹೆಂಡ್ತಿ ಬಗ್ಗೆ ಏನು ಹೇಳ್ತಾನೆ, ಅಡ್ವೈಸ್ ಮಾಡ್ತಾರೆ ಮಹಾನುಭಾವ. ಪ್ರತಿ ಕುಟುಂಬದಲ್ಲಿ ಎತ್ತ ತಾಯಿಯಿಂದ ಹಿಡಿದು ಕ ಮದುವೆ ಆದಂಥ ಹೆಂಡ್ತಿನಿಂದ ಹಿಡಿದು ಹೆಣ್ಣು ಮಕ್ಕಳು ಹುಟ್ಟಿದರೆ ಅವ್ರ ಮೇಲೆ ನಾವು ಕಣ್ಣು ಹೆಂಗಿಟ್ಟಿರಬೇಕು ಅಂತ ಹೇಳಿ ಮನೆಯಿಂದ ಹೋಗಿ ಸಾಯಂಕಾಲ ಮನೆ ಬರೋವರೆಗೂ ಅವ್ರು ಏನು ಅವರ ಆ್ಯಕ್ಟಿವಿಟೀಸ್ ಏನು ಅನ್ನೋದನ್ನ ಪ್ರತಿನಿತ್ಯ ನಾವು ನೋಡಬೇಕು ಅಂತ ಹೇಳಿ ಮಾತಾಡಿರ್ತಕ್ಕಂಥ ಮಹಾನುಭಾವ.
ಮೂರು ಜನಕ್ಕೂ ಯೌವನ, ನಿನ್ನ ಮನೇಲಿ ನಿನ್ನ ತಾಯಿ ಆಗಿರ್ಬೋದು, ನಿನ್ನ ಹೆಂಡತಿ ಆಗಿರ್ಬೋದು, ನಿನ್ನ ಮಕ್ಕಳಾಗಿರ್ಬೋದು, ಮೂರ್ ಜನಕ್ಕೂ ಯೌವನ ಇದ್ರೆ ಒಂದು ಕಣ್ಣಿಟ್ಟಿರ್ಬೇಕು. ನಿನ್ನ ತಾಯಿ ಮೇಲಾಗ್ಲಿ, ನಿನ್ನ ಹೆಂಡತಿ ಮೇಲಾಗ್ಲಿ, ನಿನ್ನ ಮಗಳ ಮೇಲಾಗ್ಲಿ.
ಏನು ಚಪ್ಪಾಳೆ
ಏ ನನ್ ತಾಯಿ ಅನ್ನಕ್ ಹೋಗ್ಬೇಡ, ಏ ನನ್ ಮಗಳು ಎಲ್ಲಿ ಹೋಗ್ತಾಳೆ ಅನ್ನಕ್ ಹೋಗ್ಬೇಡ, ಎಲ್ಲಿ ನಿನ್ನ ಹೆಂಡತಿ ಎಲ್ಲಿ ಹೋಗ್ತಾಳೆ ಅಂತ. ಅವಳು ಮನೆ ಬಿಟ್ಟು ಮನೆಗೆ ಹೋಗಿ ವಾಪಸ್ ಬರೋರು ಕೂಡ ನಿನ್ನ ಕಣ್ಣು, ನಿನ್ನ ಪ್ರಜ್ಞೆ ಮೂರು ಆ ಮೂರ್ ಜನದ ಮೇಲೆ ಇರ್ಬೇಕು. ಆಗ ಮಾತ್ರ ವಿದ್ಯೆ, ರಾಜ್ಯ, ಈ ಹೆಣ್ಣು, ಈ ಮೂರ್ ಮೇಲೂ ಕೂಡ ನಿಂದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣ ಇರಬೇಕು, ಕಣ್ಣಿರ್ಬೇಕು.
ಇದು ಆ ವ್ಯಕ್ತಿ ಇರ್ತಕ್ಕಂಥ ಮಾನಸಿಕ ಅಸ್ತತ್ವತೆ. ಈ ವ್ಯಕ್ತಿ ಮಹಿಳೆಯರ ಬಗ್ಗೆ ಗೌರವ ಕೊಡೋವನ, ಇವರಿಂದ ಕಲಿಬೇಕಾ ನಾನು?
ಆಗ ಮಾತ್ರ ನೀನು
ಇದಕ್ಕಿಂತಲೂ ಏನು ಉತ್ತರ ಬೇಕಿಲ್ಲ, ಬನ್ನಿ.
ಸರ್, ಅದೇ ಅವ್ರು ಹೇಳ್ತಿರೋದು, ನಾನು ಯಾವ ಹೆಣ್ಮಕ್ಳು ಜಮೀನ್ ಬರ್ಸ್ಕೊಂಡಿದ್ದೆ, ಚರ್ಚೆ ಕರೆದಿದ್ದೆ Kumaraswamy ನ, ಬರ್ಲಿಲ್ಲ.
ಬೇಕಾದರೆ ಬೇಕು ಯಾವಾಗ ಕರೆದಿದ್ರು? ಫಸ್ಟ್ ಟೈಮ್ ಇದು ಹೇಳಿರೋದು ನಾನು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಂಥ ಘಟನೆ. ಚೆಕ್ ಬೇಕಾ ಕೊಟ್ಟಿರೋದು, ಚೆಕ್ ಡಿಸಾನರ್ ಮಾಡಿರೋದು ಬೇಕಾ, ಎಲ್ಲ ಇಟ್ಟಿದ್ದೀವಪ್ಪ. ಏನು ಮಾಡಿದ್ರಿ? ಒಂದು ಮಗುನ ಕರ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ ಅದೇ ಬೆಂಗಳೂರು ಮೈಸೂರು ರೋಡಲ್ಲೇ ಜಮೀನು ಬರ್ಸ್ಕೊಳ್ಳಿಕ್ಕೆ ಏನೇನು ನಡೆಸಿದಿರಿ? ಅತಿ ಇತಿಹಾಸಗಳಿದೆ.
ಚರ್ಚೆಗೆ ರೆಡಿ ಅಂತ.
ಚರ್ಚೆಗೆ ಯಾವಾಗ ಕರೆದವ್ರು? ಈಗೆಲ್ಲ ನೆನ್ನೆ ಇಡ್ತಾರೆ ಚರ್ಚೆ ಮಾಡಬೇಕು ಅಂದರೆ ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ ಬನ್ನಿ. ಅಯ್ಯೋ ರಾಮನಿಗೆ ಎಷ್ಟು ಬ ಕಂತುಗಟ್ಟಲೆ ಕಂತುಗಟ್ಟಲೆ ಡಾಕ್ಯು ಡಾಕ್ಯುಮೆಂಟ್ ಅವೆ. ಈಗ ಶಾಂತಿನಗರ ಹೌಸಿಂಗ್ ಸೊಸೈಟಿ ಒರಿಜಿನಲ್ ಸೊಸೈಟಿನೇ ಡೂಪ್ ಅದನ್ನು ಡೂಪ್ಲಿಕೇಟ್ ಮಾಡಿ ಡೂಪ್ಲಿಕೇಟ್ ಸೊಸೈಟಿನ ಒರಿಜಿನಲ್ ಮಾಡ್ಕೊಳ್ಳಿಲ್ವಾ? ಈ ದೇಶದಲ್ಲಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳನ್ನು ದುಡ್ಡಿನಲ್ಲಿ ಕೊಂಡ್ಕೊಂಡು ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡ್ತಕ್ಕಂಥ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಇದು ಯಾವುದೋ ಎಂಥದ್ದು ಡೇವಿತ್ ರಮೇಶು ಇಲ್ಲ ಎಂಥದ್ದು, ಹಾಂ ಅದು ಆನ್ ಮಾಡಿಕೊಡಪ್ಪ ಇಲ್ಲಿ. DKShivakumar ಮಹಾನುಭಾವ, ಅವ್ರು ಎತ್ತ ತಾಯಿ ಬಗ್ಗೆ ಏನು ಹೇಳ್ತಾನೆ, ಹೆಂಡ್ತಿ ಬಗ್ಗೆ ಏನು ಹೇಳ್ತಾನೆ, ಅಡ್ವೈಸ್ ಮಾಡ್ತಾರೆ ಮಹಾನುಭಾವ. ಪ್ರತಿ ಕುಟುಂಬದಲ್ಲಿ ಎತ್ತ ತಾಯಿಯಿಂದ ಹಿಡಿದು ಕ ಮದುವೆ ಆದಂಥ ಹೆಂಡ್ತಿನಿಂದ ಹಿಡಿದು ಹೆಣ್ಣು ಮಕ್ಕಳು ಹುಟ್ಟಿದರೆ ಅವ್ರ ಮೇಲೆ ನಾವು ಕಣ್ಣು ಹೆಂಗಿಟ್ಟಿರಬೇಕು ಅಂತ ಹೇಳಿ ಮನೆಯಿಂದ ಹೋಗಿ ಸಾಯಂಕಾಲ ಮನೆ ಬರೋವರೆಗೂ ಅವ್ರು ಏನು ಅವರ ಆ್ಯಕ್ಟಿವಿಟೀಸ್ ಏನು ಅನ್ನೋದನ್ನ ಪ್ರತಿನಿತ್ಯ ನಾವು ನೋಡಬೇಕು ಅಂತ ಹೇಳಿ ಮಾತಾಡಿರ್ತಕ್ಕಂಥ ಮಹಾನುಭಾವ.
ಮೂರ್ ಜನಕ್ಕೂ ಯೌವನ, ನಿನ್ನ ಮನೇಲಿ ನಿನ್ನ ತಾಯಿ ಆಗಿರ್ಬೋದು, ನಿನ್ನ ಹೆಂಡತಿ ಆಗಿರ್ಬೋದು, ನಿನ್ನ ಮಕ್ಕಳಾಗಿರ್ಬೋದು, ಮೂರ್ ಜನಕ್ಕೂ ಯೌವನ ಇದ್ರೆ ಒಂದು ಕಣ್ಣಿಟ್ಟಿರ್ಬೇಕು. ನಿನ್ನ ತಾಯಿ ಮೇಲಾಗ್ಲಿ, ನಿನ್ನ ಹೆಂಡತಿ ಮೇಲಾಗ್ಲಿ, ನಿನ್ನ ಮಗಳ ಮೇಲಾಗ್ಲಿ.
ಏನು ಚಪ್ಪಾಳೆ
ಏ ನನ್ ತಾಯಿ ಅನ್ನಕ್ ಹೋಗ್ಬೇಡ, ಏ ನನ್ ಮಗಳು ಎಲ್ಲಿ ಹೋಗ್ತಾಳೆ ಅನ್ನಕ್ ಹೋಗ್ಬೇಡ, ಎಲ್ಲಿ ನಿನ್ನ ಹೆಂಡತಿ ಎಲ್ಲಿ ಹೋಗ್ತಾಳೆ ಅಂತ. ಅವಳು ಮನೆ ಬಿಟ್ಟು ಮನೆಗೆ ಹೋಗಿ ವಾಪಸ್ ಬರೋರು ಕೂಡ ನಿನ್ನ ಕಣ್ಣು, ನಿನ್ನ ಪ್ರಜ್ಞೆ ಮೂರು ಆ ಮೂರ್ ಜನ ಮೇಲೆ ಇರ್ಬೇಕು. ಆಗ ಮಾತ್ರ ವಿದ್ಯೆ, ರಾಜ್ಯ, ಈ ಹೆಣ್ಣು, ಈ ಮೂರ್ ಮೇಲೂ ಕೂಡ ನಿಂದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣ ಇರ್ಬೇಕು, ಕಣ್ಣಿರ್ಬೇಕು.
ಇದು ಆ ವ್ಯಕ್ತಿ ಇರ್ತಕ್ಕಂಥ ಮಾನಸಿಕ ಅಸ್ತಿತ್ವತೆ. ಈ ವ್ಯಕ್ತಿ ಮಹಿಳೆಯರ ಬಗ್ಗೆ ಗೌರವ ಕೊಡೋವನ?
ಆಗ ಮಾತ್ರ ನೀನು.
ಇವರಿಂದ ಕಲಿಬೇಕಾ ನಾನು? ಇದಕ್ಕಿಂತಲೂ ಏನು ಉತ್ತರ ಬೇಕಿಲ್ಲ, ಬನ್ನಿ.
ಸರ್, ಅದೇ ಅವ್ರು ಹೇಳ್ತಿರೋದು, ನಾನು ಯಾವ ಹೆಣ್ಮಕ್ಳು ಜಮೀನ್ ಬರ್ಸ್ಕೊಂಡಿದ್ದೆ, ಚರ್ಚೆ ಕರೆದಿದ್ದೆ Kumaraswamy ನ, ಬರ್ಲಿಲ್ಲ,
ಬೇಕಾದರೆ ಬೇಕು ಯಾವಾಗ ಕರೆದಿದ್ರು? ಫಸ್ಟ್ ಟೈಮ್ ಇದು ಹೇಳಿರೋದು ನಾನು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನಡೆದಂಥ ಘಟನೆ. ಚೆಕ್ ಬೇಕಾ ಕೊಟ್ಟಿರೋದು? ಚೆಕ್ ಡಿಸಾನರ್ ಮಾಡಿರೋದು ಬೇಕಾ? ಎಲ್ಲ ಇಟ್ಟಿದ್ದೀವಪ್ಪ. ಏನು ಮಾಡಿದ್ರಿ? ಒಂದು ಮಗುನ ಕರ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ, ಅದೇ ಬೆಂಗಳೂರು ಮೈಸೂರು ರೋಡಲ್ಲೇ ಜಮೀನು ಬರ್ಸ್ಕೊಳ್ಳಿಕ್ಕೆ ಏನೇನು ನಡೆಸಿದಿರಿ? ಅತಿ ಇತಿಹಾಸಗಳಿದೆ.
ಚರ್ಚೆಗೆ ರೆಡಿ ಅಂತ.
ಚರ್ಚೆಗೆ ಯಾವಾಗ ಕರೆದವ್ರು? ಈಗೆಲ್ಲ ನೆನ್ನೆ ಇಡ್ತಾರೆ. ಚರ್ಚೆ ಮಾಡಬೇಕು ಅಂದರೆ ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ, ಬನ್ನಿ. ಅಯ್ಯೋ ರಾಮನಿಗೆ ಎಷ್ಟು ಬ ಕಂತುಗಟ್ಟಲೆ ಕಂತುಗಟ್ಟಲೆ ಡಾಕ್ಯು ಡಾಕ್ಯುಮೆಂಟ್ ಅವೆ. ಈಗ ಶಾಂತಿನಗರ ಹೌಸಿಂಗ್ ಸೊಸೈಟಿ ಒರಿಜಿನಲ್ ಸೊಸೈಟಿನೇ ಡೂಪ್ ಅದನ್ನು ಡೂಪ್ಲಿಕೇಟ್ ಮಾಡಿ ಡೂಪ್ಲಿಕೇಟ್ ಸೊಸೈಟಿನ ಒರಿಜಿನಲ್ ಮಾಡ್ಕೊಳ್ಳಿಲ್ವಾ? ಈ ದೇಶದಲ್ಲಿರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳನ್ನು ದುಡ್ಡಿನಲ್ಲಿ ಕೊಂಡ್ಕೊಂಡು ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡ್ತಕ್ಕಂಥ.